ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕೃಷ್ಣದೇವರಾಯನ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ರಾಜರಲ್ಲಿ ಕೃಷ್ಣದೇವರಾಯ ಕೂಡ ಒಬ್ಬರು. ಕೃಷ್ಣದೇವರಾಯರು ಒಂದು ಸಾವಿರದ ಐನೂರ ಒಂಬತ್ತರಲ್ಲಿ ವಿಜಯನಗರ ಸಿಂಹಾಸನಕ್ಕೆ ಏರಿದರು. ಅವರು ಕೇವಲ ಧೈರ್ಯಶಾಲಿ ರಾಜನಲ್ಲ, ಜನಪ್ರಿಯ ನಾಯಕ, ಕಲೆ ಸಾಹಿತ್ಯದ ಪ್ರೋತ್ಸಾಹಕರೂ ಆಗಿದ್ದರು. ಅವರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಅನೇಕ ಶತ್ರುಗಳಿದ್ದರು. ಬಹಮನಿಯ ಸುಲ್ತಾನರು, ಒಡಿಶಾದ ಗಜಪತಿಗಳು. ಆದರೆ ಕೃಷ್ಣದೇವರಾಯರು ತಮ್ಮ ತಂತ್ರಬುದ್ಧಿ ಮತ್ತು ಶೌರ್ಯದಿಂದ ಅವರನ್ನು ಸೋಲಿಸಿದರು. ಒಂದು ಸಾವಿರದ ಐನೂರ ಹತ್ತರಲ್ಲಿ ಗಜಪತಿಗಳನ್ನು ಸೋಲಿಸಿ ಉದಯಗಿರಿ ಕೋಟೆಯನ್ನು ಜಯಿಸಿದರು. ನಂತರ ಅವರು ಗೋವಾದಲ್ಲಿದ್ದ ಪೋರ್ಚುಗೀಸ್ಗಳ ಜೊತೆ ಸ್ನೇಹ ಬೆಳೆಸಿದರು ಮತ್ತು ಶಸ್ತ್ರಾಸ್ತ್ರಗಳನ್ನು ಪಡೆದು ತಮ್ಮ ಸೇನೆಯನ್ನು ಇನ್ನಷ್ಟು ಬಲಪಡಿಸಿದರು. ಫ್ರೆಂಡ್ಸ್, ಕೃಷ್ಣದೇವರಾಯರ ಕಥೆ ನಮಗೆ ಏನು ಕಲಿಸುತ್ತದೆ ಗೊತ್ತಾ? ಒಳ್ಳೆಯ ನಾಯಕನು ಕೇವಲ ಯೋಧನಲ್ಲ, ಜನರ ಸೇವಕನೂ ಆಗಿರಬೇಕು. ಇಂತಹ ಇನ್ನಷ್ಟು ಇತಿಹಾಸ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.